ಇವತ್ತವರಿಗೆ ಸಾರ್ವಜನಿಕರು ಮುಖಕ್ಕೆ ಮಸಿ ಬಡಿಯುವ ಹಾಗೆ, ಕೆಪ್ಪೆಗೆ ಹೊಡೆಯುವ ಹಾಗೆ, ಕೆನ್ನೆಗೆ ಬಾರಿಸುವ ಹಾಗೆ ಆಡಿಯೋ ಮತ್ತು ವಿಡಿಯೋ ಪೊಲೀಸ್ ಇಲಾಖೆಯಿಂದಲೇ ಸಿಕ್ಕಿದೆ. ಕೇವಲ ಇದು ಆಕಸ್ಮಿಕ ಘಟನೆ ಅಲ್ಲ, ಅಥವಾ ಯಾವುದೋ ಒಂದು ಪೋಸ್ಟ್ ಒಂದು ಧಾರ್ಮಿಕ ನೆಲೆಗೆ ಅಥವಾ ಒಂದು ಧಾರ್ಮಿಕ ಆ ಮುಖಂಡನಿಗೆ ಮಾಡಿದಂತ ಅನ್ಯಾಯವೋ ಅವಮಾನವೋ ಅದರ ಪ್ರತಿಕ್ರಿಯಾತ್ಮಕವಾಗಿ ನಡೆದಂತ ಗಲಾಟೆಯೋ ಅಷ್ಟೇ ಅಲ್ಲ. ಘಟನೆ ನಡೆದ 4 ದಿನದ ನಂತರ ಘನತೆವೆತ್ತ ಗೃಹ ಮಂತ್ರಿ, ಗೊತ್ತಿಲ್ಲ ಗೃಹ ಮಂತ್ರಿ, ಮಾಹಿತಿ ಪಡೆತೇನೆ ಗೃಹ ಮಂತ್ರಿ, ಇದೆಲ್ಲ ಒಂದು ದೊಡ್ಡ ಘಟನೆಯೇ ಅಲ್ಲ ಗೃಹ ಮಂತ್ರಿ. ಇಂಥ ಒಬ್ಬ ಗೃಹ ಮಂತ್ರಿ 4 ದಿನದ ನಂತರ ಉದಯಗಿರಿ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಅವರು ಭೇಟಿ ಕೊಟ್ಟಿದ್ದಾರೆ. ಇಡೀ ಕಾಂಗ್ರೆಸ್ಸಿಗರು ಒಮ್ಮುಖವಾಗಿ ಒಂದು ಕೋಮಿನ ಈ ದುಷ್ಟತೆಯನ್ನ, ರೌಡಿಗಿರಿಯನ್ನ, ಕಾನೂನನ್ನ ಕೈಗೆತ್ತಿಕೊಳ್ಳುವಂತ ದೇಶದ್ರೋಹದ ಕೆಲಸವನ್ನ ಮಾಡಿದ್ದಕ್ಕೆ ಸಮರ್ಥಿಸುವ ಕೆಲಸವನ್ನೇ ಮಾಡಿದ್ರು ಹೊರತು ಅದಕ್ಕೆ ಪೂರಕವಾಗಿ ಅದು ಏನ್ ನಡೆದಿರಬಹುದು, ಸತ್ಯಾಂಶ ಏನು ಅದನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನೋಡಿ, ಉದಯಗಿರಿಯಲ್ಲಿ ನಡೆದಂತ ಘಟನೆಯ ಹಿಂದೆ ಒಂದು ವ್ಯಾಪಾರದ ಉದ್ದೇಶ ಇದೆ. ಹಿಂದೂ ಮುಸ್ಲಿಂ ಮಧ್ಯೆಯ ತಥಾಕಥಿತವಾದಂತ ಒಂದು ಸಂಘರ್ಷ ಇದೆ. ನೂರಾರು ಚೀಲಗಳಲ್ಲಿ ಕಲ್ಲು ತಂದದ್ದನ್ನ ಇವತ್ತು ವಿಡಿಯೋ ಔಟ್ ಆಗಿದೆ. ಮತ್ತ ಆ ಗಲಭೆಯಲ್ಲಿ ಯಾರ್ಯಾರು ಹೇಗೆ ಬಳಕೆಯಾದ್ರು, ಯಾವ ರೀತಿ ಡಿಸಿಪಿಯ ಕಾರಿಗೆ ಅವರು ಕಲ್ಲು ಹೊಡೆದ್ರು, ಮತ್ತೆ ಡಿಸಿ ಸ್ವತಃ ಪೊಲೀಸ್ ಆಫೀಸರು ಜೀಪ್ ಅನ್ನ ಹತ್ತಿ ವಿನಂತಿ ಮಾಡಿಕೊಂಡ್ರು ಕೂಡ ಅದಕ್ಕೆ ಕೇರ್ ಮಾಡಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈ ಕಾಂಗ್ರೆಸ್ಸಿಗರು ಸತ್ಯಕ್ಕೆ ಅಪಚಾರ ಮಾಡುವಂತ ಒಂದು ದುಷ್ಟ ಸಂಸ್ಕೃತಿಯನ್ನ ಕಳೆದ 75 ವರ್ಷಗಳಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ನಡೆದಂಥ ದಾಂಧಲೆ, ಪುಂಡಾಟ, ರೌಡಿಗಿರಿ, ಕಲ್ಲೆಸೆತ, ಕಾಶ್ಮೀರದ ಕಲ್ಲೆಸೆತದ ಸಂತತಿ ಕರ್ನಾಟಕಕ್ಕೂ ವಕ್ಕರಿಸಿದೆ ಅನ್ನೋದಕ್ಕೆ ಅದು ಸಾಕ್ಷಿ. ಅದಕ್ಕೆ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಹೇಳಿದ್ರು, RSSನವರು ವೇಷ ಮರೆಸಿಕೊಂಡು ಬಂದು ಮುಸ್ಲಿಂ ಟೊಪ್ಪಿಯನ್ನು ಹಾಕೋ ಬಂದು ದಾಂಧಲೆ ಮಾಡಿದ್ದಾರೆ ಅಂತ. ಇವತ್ತವರಿಗೆ ಸಾರ್ವಜನಿಕರು ಮುಖಕ್ಕೆ ಮಸಿ ಬಡಿಯುವ ಹಾಗೆ, ಕೆಪ್ಪೆಗೆ ಹೊಡೆಯುವ ಹಾಗೆ, ಕೆನ್ನೆಗೆ ಬಾರಿಸುವ ಹಾಗೆ ಆಡಿಯೋ ಮತ್ತು ವಿಡಿಯೋ ಪೊಲೀಸ್ ಇಲಾಖೆಯಿಂದಲೇ ಸಿಕ್ಕಿದೆ. ಅದರ ಜೊತೆಗೆ ಕೆಲಸ ಕೊಟ್ಟಂತ ಒಬ್ಬ ದಣಿಗೆ, ಕೆಲಸ ಕೊಟ್ಟಂತ ಒಬ್ಬ ಮಾಲೀಕನಿಗೆ ದ್ರೋಹ ಮಾಡಿದಂಥ ಒಂದು ಕೆಲಸವೂ ಬಯಲಾಗಿದೆ. ಕೇವಲ ಇದು ಆಕಸ್ಮಿಕ ಘಟನೆ ಅಲ್ಲ, ಅಥವಾ ಯಾವುದೋ ಒಂದು ಪೋಸ್ಟು ಒಂದು ಧಾರ್ಮಿಕ ನೆಲೆಗೆ ಅಥವಾ ಒಂದು ಧಾರ್ಮಿಕ ಆ ಮುಖಂಡನಿಗೆ ಮಾಡಿದಂಥ ಅನ್ಯಾಯವೋ ಅವಮಾನವೋ ಅದರ ಪ್ರತಿಕ್ರಿಯಾತ್ಮಕವಾಗಿ ನಡೆದಂಥ ಗಲಾಟೆಯೋ ಅಷ್ಟೇ ಅಲ್ಲ. ಇದರ ಹಿಂದೆ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಇದೆ. ಇದರ ಹಿಂದೆ ವ್ಯವಸ್ಥಿತವಾದಂಥ ಒಂದು ರೂಪಿತಗೊಂಡಂಥ ಒಂದು ಗುಂಪಿನ ಕೆಲಸ ಇದೆ. ಇದೆಲ್ಲವೂ ಈಗ ಬಹಿರಂಗ ಆಗಿದೆ. ಆದರೆ ಒಂದೇ ಒಂದು ದುರಂತ ಅಂತಂದರೆ, ಘಟನೆ ನಡೆದ 4 ದಿನದ ನಂತರ ಘನತೆವೆತ್ತ ಗೃಹ ಮಂತ್ರಿ, ಗೊತ್ತಿಲ್ಲ ಗೃಹ ಮಂತ್ರಿ, ಮಾಹಿತಿ ಪಡೆತೇನೆ ಗೃಹ ಮಂತ್ರಿ, ಇದೆಲ್ಲ ಒಂದು ದೊಡ್ಡ ಘಟನೆಯೇ ಅಲ್ಲ ಗೃಹ ಮಂತ್ರಿ. ಇಂಥ ಒಬ್ಬ ಗೃಹ ಮಂತ್ರಿ 4 ದಿನದ ನಂತರ ಉದಯಗಿರಿ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಅವರು ಭೇಟಿ ಕೊಟ್ಟಿದ್ದಾರೆ.
ಮೇಲ್ನೋಟಕ್ಕೆ ಅವರಿಗೇನು ಮಾಹಿತಿ ಇದೆ ಅದೆಲ್ಲವನ್ನು ಕೂಡ ನನಗೆ ಹೇಳಿದ್ದಾರೆ. ಆದರೆ ಈಗಾಗಲೇ ನಾವು ತನಿಖೆಯನ್ನು ಆದೇಶ ಮಾಡಿರೋದ್ರಿಂದ ಅದು ಯಾವುದು ಕೂಡ ನಾನು ತಮಗೆ ವಿಷಯಗಳನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಘಟನೆಗೆ ಸಂಬಂಧ ಇದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮವನ್ನು ಕೂಡ ತಗೊಳ್ತೀನಿ. ನಾನು ಈಗಾಗಲೇ ಘಟನೆ ಆದ ದಿವಸನೇ ನಾವು ಆದೇಶ ಮಾಡಿದ್ದೇವೆ. ಈಗಾಗಲೇ CCTV ಫುಟೇಜ್ನಲ್ಲಿ ಯಾರೆಲ್ಲ ಕಾಣಿಸಿದ್ದಾರೆ ಅವ್ರನ್ನ ಗುರುತು ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಪೊಲೀಸ್ ಮುಂದಾಗಿದೆ. ಕಾನೂನನ್ನು ಕೈಗೆತ್ತಿಕೊಳ್ಳೋಕ್ಕೆ ಯಾರಿಗೂ ಕೂಡ ನಾವು ಬಿಡೋದಿಲ್ಲ.
ಸ್ಥಳೀಯ ಉಸ್ತುವಾರಿ ಸಚಿವರ ಯಾವುದೇ ಹಾಜರಾತಿಯು ಇವತ್ತಿನವರೆಗಾಗಿಲ್ಲ. ಸ್ವತಃ ಮುಖ್ಯಮಂತ್ರಿಯವರ ಹುಟ್ಟೂರಿನ ಕ್ಷೇತ್ರ ಅದು, ಮೈಸೂರಿನ ಕ್ಷೇತ್ರ, ಮೈಸೂರು ಮೂಲದ ಮುಖ್ಯಮಂತ್ರಿ ಅವರ ಮಗನೇ ಅಲ್ಲಿ ಎಲ್ಲವನ್ನು ಉಸ್ತುವಾರಿಯನ್ನು ನೋಡ್ಕೊಳ್ತಾನೆ, ಅವನೂ ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಯಾವುದೇ ಕಾಂಗ್ರೆಸ್ಸಿನ ಮುಖಂಡರು ಅಲ್ಲಿ ಭೇಟಿ ಕೊಟ್ಟು ಅದನ್ನ ಪರಿಶೀಲಿಸುವ ಕೆಲಸವನ್ನ ಮಾಡಿಲ್ಲ. ಸ್ವತಃ RSSನ ತಲೆಗೆ ಮುಸ್ಲಿಂ ಟೋಪಿಯನ್ನು ಕಟ್ಟಲಿಕ್ಕೆ ಹೊರಟಂತ ಉಡಾಳಗಿರಿ ಮಾಡುವಂಥ, ತನಗೆ ಕಂಡದ್ದನ್ನ ತನಗೆ ತೋಚಿದ್ದನ್ನ ಕಾಂಗ್ರೆಸ್ಸಿನ ಬಕೆಟ್ಗಿರಿಗೆ ಯಾವ ಎಕ್ಸ್ಟ್ರೀಮಿಟಿಗೂ ಸುಳ್ಳು ಹೇಳಬಹುದಾದಂಥ ಸುಳ್ಳುಗಾರ ಲಕ್ಷ್ಮಣ್ ಎಂ ಲಕ್ಷ್ಮಣ್ ಕೂಡ ಯಾವುದೇ ರೀತಿಯಲ್ಲೂ ಸ್ಥಳ ಪರಿಶೀಲನೆಗೋ ವಸ್ತುನಿಷ್ಠವಂತೂ ವರದಿಯನ್ನು ಸಂಗ್ರಹಿಸಲಿಕ್ಕೋ ಮುಂದಾಗಿಲ್ಲ. ಇದರ ಅರ್ಥ ಏನು? ಇವತ್ತು ಪೊಲೀಸ್ ಇಲಾಖೆ ಏನು ಸಂಗ್ರಹಿಸ್ತಿತ್ತದೆ ಇದೆಯಲ್ಲ ಸಾಕ್ಷ್ಯಗಳನ್ನು, ಅದು ಕೂಡ ಸರಿಯಾದ ರೀತಿಯಲ್ಲಿ ತನಿಖೆಗೆ ಒಳಪಡ್ತದೆ ಅನ್ನುವಂಥ ಭರವಸೆಯೂ ನನಗಿಲ್ಲ. ಯಾಕೆಂತಂದ್ರೆ ಅದು ಎಲ್ಲವನ್ನೂ ತಿರುಚಿ ಕೇವಲ ಒಂದು ಕೋಮಿನ ತುಷ್ಟೀಕರಣಕ್ಕಾಗಿಯೇ ಮುಂದಾಗುವಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತದೆ ಅನ್ನೋದಕ್ಕೆ ನಿಮಗೆ ನೂರಲ್ಲ ಸಾವಿರ ಉದಾಹರಣೆ ಸಿಗುತ್ತೆ. ಮತ್ತೆ ಮತ್ತೆ ಹೇಳಿದ್ದನ್ನೇ ಹೇಳಲಿಕ್ಕೆ ನನಗಿಷ್ಟ ಇಲ್ಲ. ಆದರೆ ಇದೇ ಉದಯಗಿರಿ ಕೇಸಲ್ಲಿ ಪ್ರಥಮವಾಗಿ ಅವರು ಮಾತಾಡ್ಲಿಕ್ಕೆ ಶುರು ಮಾಡಿದ್ದೇ ಏನು? ರಾಜಣ್ಣ ಪೊಲೀಸರಿಗೆ ಥೂ ಅಂತ ಉಗಿದ್ರು. ಅದೇ ಲಕ್ಷ್ಮಣ್ಣ ಅದು RSSನ ಇದಕ್ಕೆ ತಲೆಗೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದರು. ಪರಮೇಶ್ವರು ಅವರ ಹೇಳಿಕೆಯೇ ಬಹಳ ಅದ್ಭುತ. ಹೀಗೆ ಇಡೀ ಕಾಂಗ್ರೆಸ್ಸಿಗರು ಒಮ್ಮುಖವಾಗಿ ಒಂದು ಕೋಮಿನ ಈ ದುಷ್ಟತೆಯನ್ನ, ರೌಡಿಗಿರಿಯನ್ನ, ಕಾನೂನನ್ನ ಕೈಗೆತ್ತಿಕೊಳ್ಳುವಂಥ ದೇಶದ್ರೋಹದ ಕೆಲಸವನ್ನ ಮಾಡಿದ್ದಕ್ಕೆ ಸಮರ್ಥಿಸುವ ಕೆಲಸವನ್ನೇ ಮಾಡಿದ್ರು ಹೊರತು ಅದಕ್ಕೆ ಪೂರಕವಾಗಿ ಅದು ಏನು ನಡೆದಿರಬಹುದು, ಸತ್ಯಾಂಶ ಏನು ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ.
ಯಾವುದೋ ಒಂದು ಪ್ರಕರಣದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಒಬ್ಬ ಸಿಲುಕಿದ ಅಂತಾದರೆ ಅವನ RSS BJPಯ ಒಂದು ಲಿಂಕನ್ನು ಹೊಂದಿದ್ದಾನೆ ಅಂತಾದರೆ ಅವನನ್ನು ಅಪರಾಧಿಯನ್ನಾಗಿಸುವ, ದೇಶದ್ರೋಹಿಯನ್ನಾಗಿಸುವ, ಸಮಾಜದ್ರೋಹಿಯನ್ನಾಗಿಸುವ, ಶಾಂತಿ ಕದಡುವಂಥ ಒಬ್ಬ ಪುಂಡಾಟಗಿರಿ ಮಾಡಿದಂಥ ವ್ಯಕ್ತಿ ಅನ್ನುವಂಥ ನೆಲೆಯಲ್ಲಿ ಚಿತ್ರಿಸುವಂಥ ಕೆಲಸವನ್ನು ಕ್ಷಣಾರ್ಧದಲ್ಲಿ ಕಾಂಗ್ರೆಸ್ ಮಾಡುತ್ತೆ. ಅದಕ್ಕಿದು ಸಾಕ್ಷಿ. ಈ ಪ್ರಕರಣದ ಹಿಂದೆ ಒಂದು ಭಯಾನಕವಾದ ಸತ್ಯ ಅಡಗಿದೆ. ಅದನ್ನು ನಿಮ್ಮೆದುರು ಇವತ್ತು ಹಂಚ್ಕೋಬೇಕು ಅನ್ನುವ ಕಾರಣಕ್ಕಾಗಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಮತ್ತು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿಸುವ ಮೂಲಕ ನಮ್ಮ ಧ್ವನಿಗೆ ಧ್ವನಿಯನ್ನು ಸೇರಿಸಿ. ನೋಡಿ, ಉದಯಗಿರಿಯಲ್ಲಿ ನಡೆದಂಥ ಘಟನೆಯ ಹಿಂದೆ ಒಂದು ವ್ಯಾಪಾರದ ಉದ್ದೇಶ ಇದೆ. ಹಿಂದೂ ಮುಸ್ಲಿಂ ಮಧ್ಯೆಯ ತಥಾಕಥಿತವಾದಂಥ ಒಂದು ಸಂಘರ್ಷ ಇದೆ. ಇದೇ ಸುರೇಶ್ ಅಲಿಯಾಸ್ ಪಾಂಡುರಂಗ ಇವರು ನಿಮಿಷಾಂಬ ಹೋಮ್ ಪ್ರಾಡಕ್ಟ್ ಅಂತ ಒಂದು ಶಾಪನ್ನು ಇಟ್ಟಿದ್ದಾರೆ. ಇದೇ ಉದಯಗಿರಿ ಕಲ್ಯಾಣ ನಗರದಲ್ಲಿ ಇವರ ಡ್ರೈ ಫ್ರೂಟ್ ಶಾಪ್ ಇದೆ. ಅದರ ಜೊತೆಗೆ ಇವರೊಂದು ಬಹಳ ಒಳ್ಳೆಯ ವ್ಯಾಪಾರಿ, ಡ್ರೈ ಫ್ರೂಟ್ ವ್ಯಾಪಾರಿ, ಅದರ ಜೊತೆಗೆ ಒಳ್ಳೆಯ ಉದ್ಯಮಿ. ಈಗಾಗಲೇ ಅಲ್ಲಿ ಕೆಲವು ಹೋಟೆಲ್ಗಳಲ್ಲಿ ಅವರು ಪಾರ್ಟ್ನರ್ ಕೂಡ ಆಗಿದ್ದಾರೆ. ಯಾವುದೇ ರೀತಿಯಲ್ಲೂ ಸಮಾಜದ ಶಾಂತಿ ಕದಡುವ ಅಥವಾ ಸಾಮಾಜಿಕವಾಗಿ ವಿಕ್ಷಿಪ್ತವಾಗಿ ವರ್ತಿಸುವ ವರ್ತನೆಯ ಇತಿಹಾಸ ಸುರೇಶ್ ಅವರ ಬೆನ್ನಲ್ಲಿ ಇಲ್ಲ. ಆದರೆ ಇಲ್ಲಿ ಆದದ್ದೇನು, ಇದರ ಮೂಲ ಒಂದೊಂದಾಗಿ ನಿಮ್ಮ ಎದುರು ಇಡ್ತಾ ಹೋಗ್ತೇನೆ. ಇದರ ಮೂಲ ಆದದ್ದೇನು ಅಂತಂದರೆ, ಇಡೀ ಅದೇ ರಾಜಣ್ಣ ಹೇಳಿದ್ರಲ್ಲ, ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ಆರೋಪಿಯನ್ನ ಯಾಕೆ ಇಟ್ಕೊಂಡ್ರು, 100% ಅಲ್ಲಿ ಮುಸ್ಲಿಂ ಬಾಹುಳ್ಯ ಇದೆ ಅಂದರೆ ಇವರ ಪ್ರಕಾರ ಮುಸ್ಲಿಂ ಬಾಹುಳ್ಯ ಸಂಖ್ಯಾಧಾರಿತವಾಗಿ ಯಾವ ಕ್ಷೇತ್ರದಲ್ಲಿದೆಯೋ ಅವೆಲ್ಲವನ್ನು ಪಾಕಿಸ್ತಾನ ಅಂತ ಇವರು ಘೋಷಿಸ್ತಾರೆ. ಅಲ್ಲಿ ನಾವು ಪೊಲೀಸರ ಎಂಟ್ರಿ ಇಲ್ಲ, ಕಾನೂನು ಅಲ್ಲಿ ಯಾವುದೇ ರೀತಿಯಲ್ಲೂ ಕೆಲಸ ಮಾಡೋದಿಲ್ಲ, ಅಲ್ಲಿ ಸಂಪೂರ್ಣವಾಗಿ ಅವರ ಬಾಹುಳ್ಯ ಇರುವುದರಿಂದ ಪೊಲೀಸರೇ ಅವರಿಗೆ ಜಿ ಹುಜೂರನ್ನಿ, ಅಲ್ಲಿ ಕಾಲಿಗೆ ಬೀಳಿ, ನಮಸ್ಕಾರ ಮಾಡಿ ವಿನಃ ನೀವು ಕಾನೂನಿನ ಯಾವ ಬಳಕೆಯನ್ನು ಮಾಡಬೇಡಿ. ನಮ್ಮ ರಾಜ್ಯದಲ್ಲಿ ಎಲ್ಲಿ 90%ಕ್ಕಿಂತ ಹೆಚ್ಚು ಆ ಕೋಮಿನ ಜನಸಂಖ್ಯೆ ವೃದ್ಧಿ ಆಗತ್ತೋ ಅಲ್ಲಿ ಕಾನೂನು, ಸಂವಿಧಾನ, ಜನತಂತ್ರ ವ್ಯವಸ್ಥೆ ಯಾವುದರ ಬಳಕೆಯೂ ಆಗುವುದಿಲ್ಲ. ನಾವೆಲ್ಲ ನಿರ್ಬಲರು, ನಿರ್ವೀರ್ಯರು. ನಾವು ಅವರನ್ನು ವೋಟ್ ಬ್ಯಾಂಕಿಗಾಗಿ ಅವರನ್ನು ಸೇವೆ ಮಾಡುವಂಥ ಚಪರಾಸಿಗಳು ನೀವು ಪೊಲೀಸರು ಅನ್ನುವಂಥದ್ದು ಈ ರಾಜಣ್ಣನವರ ವ್ಯಾಖ್ಯಾನ. ಅದಕ್ಕೆ DKಶಿ ಅವರು ಸಖತ್ತಾಗಿ ಸರಿಯಾಗಿ ಮೈಸೂರಿನ ನೆಲದಲ್ಲೇ ನಿಂತು ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಟಕ್ಕರ್ ಕೊಟ್ಟಿದ್ದಾರೆ. ಅವನು ಯಾರು ಹೂಯಿಸಿ ಹಿ, ನಾನು ಉಪಮುಖ್ಯಮಂತ್ರಿ ಇದ್ದೇನೆ, ಪೊಲೀಸರಿಗೆ ಅಭಿನಂದಿಸ್ತೇನೆ ಅಂತ. ಅದು ಸತ್ಯ ಕೂಡ. ಯಾಕೆಂತಂದ್ರೆ ನೂರಾರು ಚೀಲದಲ್ಲಿ ನಿಮಗೆ ಆ ವಿಡಿಯೋಗಳನ್ನೆಲ್ಲ ಅಲ್ಲಲ್ಲಿ ತೋರಿಸ್ತೇವೆ. ನೂರಾರು ಚೀಲಗಳಲ್ಲಿ ಕಲ್ಲು ತಂದದ್ದನ್ನ ಇವತ್ತು ವಿಡಿಯೋ ಔಟ್ ಆಗಿದೆ. ಮತ್ತು ಆ ಗಲಭೆಯಲ್ಲಿ ಯಾರ್ಯಾರು ಹೇಗೆ ಹೇಗೆ ಬಳಕೆಯಾದರು, ಯಾವ ರೀತಿ DCPಯ ಕಾರಿಗೆ ಅವರು ಕಲ್ಲು ಹೊಡೆದ್ರು, ಮತ್ತೆ ಸ್ವತಃ ಪೊಲೀಸ್ ಆಫೀಸರು ಜೀಪನ್ನು ಹತ್ತಿ ವಿನಂತಿ ಮಾಡಿಕೊಂಡ್ರು ಕೂಡ ಅದಕ್ಕೆ ಕೇರ್ ಮಾಡಿಲ್ಲ. ಇದೆಲ್ಲವೂ ಇವತ್ತು ಸಾಕ್ಷ್ಯಾಧಾರಿತ ಸಮೇತ ವಿಡಿಯೋ ಕಲೆಕ್ಟ್ ಆಗಿದೆ ಮತ್ತು ಅದು ಪಬ್ಲಿಕ್ ಆಗಿದೆ. ಅಂದರೆ ಇದು ಸಾವಿರ ಸಾವಿರ ಜನ ಏಕದಮ್ ಸೇರುವುದು ಹೇಗೆ? ಈಗ ನಾವು ನಿಂತ ಜಾಗದಲ್ಲಿ ಅಲ್ಲಿ ಎಲ್ಲೋ ಒಂದು ಘಟನೆ ಆಗುತ್ತೆ, ಆಗ ಏಕದಮ್ ಒಂದು 10,000 2,000 ಜನ ಸೇರ್ಬಿಡ್ತಾರ? ನೂರಾರು ಕಲ್ಲು ಹೊತ್ತು ಚೀಲಗಳು ಅಲ್ಲಿ ಬಂದು ಶೇಖರಣೆ ಆಗ್ತವ? ಹೇಗೆ ಅದು? ಅಂದರೆ ಇದರ ಹಿಂದೆ ಒಂದು ವ್ಯವಸ್ಥಿತವಾದ ತಂತ್ರ ಇದೆ, ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ವಿಡಿಯೋ ಸಾಕ್ಷ್ಯಗಳು ಸಾಕು. ಇಲ್ಲಿ ಆದದ್ದೇನು? ಸುರೇಶ್ ಅಲಿಯಾಸ್ ಪಾಂಡುರಂಗ ಡ್ರೈ ಫ್ರೂಟ್ಸ್ಗಳಲ್ಲಿ ಅಲ್ಲಿರುವಂಥ ಎಲ್ಲ ಮುಸ್ಲಿಂ ಮಳಿಗೆಗಳಿಗಿಂತ 2-3 ಪಟ್ಟು ವ್ಯಾಪಾರವನ್ನು ಮಾಡ್ತಾಯಿದ್ರು. ಮತ್ತು ಅವ್ರದ್ದು ಬಹಳ ಬಹಳ ಸ್ಟ್ಯಾಂಡರ್ಡ್ ಆದಂಥ ಡ್ರೈ ಫ್ರೂಟ್ಸ್ಗಳು. ಮೈಸೂರಿನಲ್ಲಿ ಅವರಿಗೆ ಬಹಳ ಒಳ್ಳೆಯ ಹೆಸರಿದೆ. ಇದಕ್ಕೆ ಮುಸ್ಲಿಂ ವ್ಯಾಪಾರಿಗಳು ಬಹಳ ಕಾಲದಿಂದ ಕಣ್ಣಿಟ್ಟಿದ್ರು, ಅದನ್ನು ಮಾರಾಟಕ್ಕೆ ಕೇಳಿದರು, ಅದನ್ನು ಮುಚ್ಚಿಸಬೇಕು ಅಂತ ನೋಡಿದರು, ಸ್ಥಳಾಂತರ ಮಾಡಬೇಕು ಅಂತ ನೋಡಿದರು. ಆದರೆ ಅದು ಅವರು ಜಗ್ಗಲಿಲ್ಲ. ಆದರೆ ಅಲ್ಲಿ ಸುರೇಶ್ ಅವರ ಮಾನವೀಯತೆ ಕೂಡ ದುರುಪಯೋಗ ಆಗಿದೆ. ಯೋಚನೆ ಮಾಡಿ, ಈಗ ಒಂದು ರಥೋತ್ಸವ ನಡೀತಾ ಇದೆ ಅಂತಾದರೆ ಮುಸ್ಲಿಂ ವ್ಯಾಪಾರಿಗಳಿಗೆ ಅಲ್ಲಿ ಅವಕಾಶ ಇಲ್ಲ ಅನ್ನುವಂಥದ್ದು ಒಂದು ಹೇಳಿಕೆಗಳು, ಕೆಲಸಗಳು ಇವತ್ತಿನ ಕಾರ್ಯರೂಪಕ್ಕೆ ಬರ್ತಾ ಇದೆ. ಹಾಗಾದರೆ ಅದು ಕಾರ್ಯರೂಪಕ್ಕೆ ಯಾಕೆ ಬಂದಿತ್ತು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗುತ್ತೆ. ಇವತ್ತು ಯಾವುದೇ ಹಿಂದೂ ವ್ಯಾಪಾರಸ್ಥರು ನಾಳೆ ಮುಸ್ಲಿಮರ ಸಮಾಜದ ಯಾವುದೇ ಒಬ್ಬ ಯುವಕರನ್ನೋ ಇವರನ್ನೋ ಕೆಲಸಕ್ಕೆ ಇಟ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ನಾಳೆ ಇನ್ನು ಇರುವುದಿಲ್ಲ, ನೆನಪಿಡಿ. ಯಾಕೆ ಅಂತಂದರೆ ಇಲ್ಲಿ 2-3 ಮುಸ್ಲಿಂ ಯುವಕರಿಗೆ ಅವರು ಸುರೇಶ್ ಅವರು ಕೆಲಸ ಕೊಟ್ಟಿದ್ರು. ನೋಡಿ, ಒಂದು ನಂಬಿಕೆ ಅವರ ಮೇಲೆ ಆಗಲೇ ಅದನ್ನು ಸ್ಥಳಾಂತರಿಸುವ, ಅವರ ವ್ಯಾಪಾರವನ್ನು ಹೊಡೆಯುವ, ಅವರ ಮಳಿಗೆಯನ್ನೇ ಮುಚ್ಚಿಸುವ ಅಥವಾ ಅದನ್ನು ಖರೀದಿ ಮಾಡುವ ಎಲ್ಲ ತಂತ್ರಗಳನ್ನು ಆ ಸಮಾಜ ಮಾಡ್ತಾ ಇತ್ತು. ಅದರ ಅರಿವಿದ್ದು ಕೂಡ ಸಾಮಾಜಿಕವಾಗಿ ಇದನ್ನು ಸಂಘರ್ಷದ ನೆಲೆಗೆ ಕೊಂಡೊಯ್ಯಬಾರದು ಅನ್ನುವ ನೆಲೆಯಲ್ಲಿ ಸುರೇಶ್ ಅವರು ಆ ಕೋಮಿನ ಯುವಕರಿಗೆ ಕೆಲಸ ಕೊಡ್ತಾರೆ. ನೋಡಿ, ಎಂಥ ಪುಣ್ಯದ ಕೆಲಸ ಇದು, ಎಂಥ ಅದ್ಭುತವಾದಂಥ ಸಾಮಾಜಿಕ ಒಂದು ಸಮರಸದ ಕೆಲಸ. ಇದನ್ನು ಯಾರೂ ಹೇಳುವುದಿಲ್ಲ. ಅಲ್ಲಿ ಏನಾಯಿತು, ಕೇಜ್ರಿವಾಲ್, ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿಯ ದೆಹಲಿಯ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಪೋಸ್ಟು, ಅಲ್ಲಿ ಅವರು ಅದನ್ನು ಉರ್ದುವಿನಲ್ಲಿ ಆ ಸಮಾಜಕ್ಕೆ, ಧಾರ್ಮಿಕ ಗುರುವಿಗೆ ಒಂದು ಅವಹೇಳನ ಮಾಡುವ ರೀತಿಯಲ್ಲಿ ಒಂದು ಪೋಸ್ಟ್ ಆಗಿದೆ, ಅದರಿಂದ ಈ ಗಲಾಟೆ ಆಗಿದೆ ಅಂತ ಇವತ್ತು ಹೊರನೋಟದ ಒಂದು ಹೇಳಿಕೆ ಮತ್ತು ಚಿತ್ರ. ಆದ್ರಲ್ಲಿ ಆದದ್ದೇನು ಅಂತಂದರೆ, ಅದು ಈಗ ಫಾರ್ವರ್ಡ್ ಆಗಿ ಸುರೇಶ್ ಅವರ ಮೊಬೈಲಿಗೆ ಬಂದದ್ದು ಅಥವಾ ಇವರೇ ಕ್ರಿಯೇಟ್ ಮಾಡಿದ್ದು ಅನ್ನೋದು ಕೂಡ ಪೊಲೀಸರಿಗೆ ಈಗ ಸಂದೇಹ ಬಂದಿದೆ. ಯಾಕೆ ಅಂತಂದರೆ, ಸುರೇಶ್ ಅವರ ಮೊಬೈಲಲ್ಲಿ ಸ್ಟೇಟಸ್ ಆಗಿ ವಾಟ್ಸಪ್ ಸ್ಟೇಟಸ್ಸಲ್ಲಿ ಇದ್ದಂಥ ಈ ಒಂದು ಪೋಸ್ಟನ್ನು ಇದೇ ಕೆಲಸ ಕೊಟ್ಟು, ಅನ್ನ ಕೊಟ್ಟು, ಆಶ್ರಯ ಕೊಟ್ಟು, ಸಂಬಳ ಕೊಟ್ಟು ಅವರನ್ನು ಪ್ರೀತಿಯಿಂದ ನೋಡಿಕೊಂಡಂಥ ಸುರೇಶ್ ಅವರ ಮೊಬೈಲಿಂದ ಕದ್ದು ಆ ಸ್ಕ್ರೀನ್ಶಾಟ್ ತೆಗೆದು ಇವರು ಇಡೀ ಮುಸ್ಲಿಂ ಸಮುದಾಯದ ವಾಟ್ಸಪ್ಗಳಿಗೆ ಶೇರ್ ಮಾಡಿದ್ದಾರೆ. ಆ ಸತ್ಯ ಇವತ್ತು ಪೊಲೀಸು ಕಂಡುಹಿಡಿದಿದೆ. ಆ ಆಧಾರದಲ್ಲಿ ಮತ್ತು ಕಲ್ಲು ತೂರಿದವರೇ ಹೇಳಿ ಅವರನ್ನು 4 ಜನರನ್ನು ಬಂಧಿಸಲಾಗಿದೆ ಮತ್ತು ಇವತ್ತಿನವರೆಗೆ ಬಂಧನ 20 ಜನರ ಬಂಧನ ಆಗಿದೆ. ಇದರ ಮಧ್ಯೆ ಇಲ್ಲಿ ಜನ ಸೇರಿದ್ರಲ್ಲ, ಸಾವಿರ ಸಾವಿರ ಜನ, ಅಲ್ಲಿ ಸಾಮಾಜಿಕ ಸಂಘರ್ಷ, ಸಾಮಾಜಿಕವಾದಂಥ ಒಂದು ಕ್ಷೋಭೆ, ಕೋಮು ಗಲಭೆ, ಇದೆಲ್ಲವನ್ನ BJP RSS ಸೃಷ್ಟಿಸ್ತದೆ. ಅದಕ್ಕೆ ಅವರೇ ಅದೇ ದಂಧೆ ಅಂತ ಈ ಲಕ್ಷ್ಮಣ್ ಅಂತ ಈ ಚಪರಾಸಿ ಬಾಯಿಗಳು ಹೇಳ್ತಾವಲ್ಲ, ಈ ಯುವಕರು ಮಾಡಿದಂಥ ಈ ಆತ್ಮದ್ರೋಹಕ್ಕೆ, ಕೆಲಸ ಕೊಟ್ಟಂತ ದಣಿಯಗೆ ಮಾಡಿದಂಥ ದ್ರೋಹಕ್ಕೆ ಯಾರು ಹೊಣೆ? ಇವತ್ತು ಅವರ ಮೊಬೈಲಿಂದ ಅದು ಯಾವುದೇ ಒಂದು Instagram ಗೆ ಹೋಗಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾದ ಗ್ರೂಪ್ಗಳಿಗೆ ಹೋಗಲಿಲ್ಲ, ಅವರು ಸ್ಟೇಟಸ್ ಹಾಕ್ಕೊಂಡಿದ್ರು. ಅದರಲ್ಲೂ ಇನ್ನೊಂದು ಪ್ರಶ್ನೆ ಹುಟ್ಕೊಳ್ತದೆ, ಅದು ಉರ್ದುವಿನಲ್ಲಿ ಈಗ ಅದನ್ನು ಬಳಸಲಾಗಿದೆ. ಯಾವುದು ಅವಹೇಳನಕಾರಿ ಪೋಸ್ಟ್ ಅಂತಿದೆಯೋ, ಸುರೇಶ್ ಅಲಿಯಾಸ್ ಪಾಂಡುರಂಗ ಅನ್ನುವಂಥ ಒಬ್ಬ ಸಭ್ಯ ಹಿಂದೂ RSS ಮತ್ತೆ ತಮ್ಮ ಸಂಸ್ಕೃತಿ, ಸನಾತನತೆ, ತನ್ನ ವ್ಯಾಪಾರ, ತನ್ನದೇ ಆದಂಥ ಬದುಕನ್ನು ಕಟ್ಟಿಕೊಂಡಂಥ ಈ ಒಬ್ಬ ಯುವಕನ ಒಂದು ಪೋಸ್ಟನ್ನು ಕದ್ದು ಅಲ್ಲೇ ಕೆಲಸಕ್ಕೆ ಇದ್ದಂಥ ಮುಸ್ಲಿಂ ಯುವಕರು ಅದನ್ನು ತಮ್ಮದೇ ಆದಂಥ ಗ್ರೂಪ್ಗಳಿಗೆ, 50-60 ಸಾವಿರ ಜನ ಇರುವಂಥ ಗ್ರೂಪ್ಗಳಿಗೆ ಏನು ಶೇರ್ ಮಾಡಿದರು, ಅದು ಒಂದು ಅಪರಾಧ.
ಇದು ಇಲ್ಲಿ ಸುರೇಶ್ ಅವರು ಯಾವುದೇ Instagram ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಳಸಿಲ್ಲ. ನಂಬರ್ 1, ಅವರು ಎಲ್ಲಿಂದೋ ಬಂದದ್ದನ್ನು ತನ್ನ ಪೋಸ್ಟಲ್ಲಿ ಹಾಕ್ಕೊಂಡಿದ್ರು ಅಥವಾ ಅವರೇ ಕ್ರಿಯೇಟ್ ಮಾಡ್ಕೊಂಡು ಅದನ್ನು ಹಾಕಿದ್ರು ಅನ್ನೋದು ಈಗ ಮತ್ತೊಂದು ಪ್ರಶ್ನೆ. ಅದಿನ್ನೂ ಇತ್ಯರ್ಥ ಆಗಿಲ್ಲ, ಸಂಶೋಧನೆ ಆಗಬೇಕು, ತನಿಖೆ ಆಗಬೇಕು. ಆಮೇಲೆ ಸುರೇಶ್ ಅವರಿಗೆ ಉರ್ದು ಬರುವುದಿಲ್ಲ. ಸುರೇಶ್ ಅವರಿಗೆ ಉರ್ದು ಬಾರದೇ ಇರೋದ್ರಿಂದ ಉರ್ದುವಿನಲ್ಲಿ ಅದನ್ನು ಯಾರು ಕ್ರಿಯೇಟ್ ಮಾಡಿದ್ರು? ಹಾಗಾದರೆ ಸುರೇಶ್ ಅವರ ಮೊಬೈಲಿನ ಸ್ಟೇಟಸ್ ಅನ್ನು ತೆಗೆದು ಇವರು ಇವರಿಗೆ ಬೇಕಾದಾಗೆ ಅದನ್ನು ತಿರುಚಿ ಉರ್ದುವಿನಲ್ಲಿ ಅದಕ್ಕೆ ಸೆಂಟೆನ್ಸನ್ನು ಅಳವಡಿಸಿ ಇವರು ಪೋಸ್ಟ್ ಮಾಡಿದರೆ, ಹಾಗಾದರೆ ಯಾಕೆ ಮಾಡಿದ್ರು ಅಂತ ನೀವು ಕೇಳಿರ್ಬೋದು. ಯಾಕೆ ಅಂತಂದರೆ ಇದೇ ನಿಮಿಷಾಂಬ ಹೋಮ್ ಪ್ರಾಡಕ್ಟಿನ ಈ ಡ್ರೈ ಫ್ರೂಟ್ಸಿನ ವ್ಯವಹಾರದ ಮಳಿಗೆಯನ್ನು ಮತ್ತು ಸುರೇಶ್ ಅವರನ್ನು ಏನಕ್ಕೇನ ಈ ಉದಯಗಿರಿ ಏರಿಯಾದಿಂದ ಅವರನ್ನು ಹೊರಗಟ್ಟಬೇಕು ಅನ್ನುವಂಥ ಒಂದು ತಂತ್ರ, ಷಡ್ಯಂತ್ರ ಮೊದಲಿಂದಲೂ ಏನು ನಡೆದಿತ್ತು, ಅದಕ್ಕೆ ಒಂದು ತುರಿಯಾವಸ್ಥೆಯನ್ನು, ಆ ತಾರ್ಕಿಕ ಅಂತ್ಯವನ್ನು ಈ ಮೂಲಕ ಕೊಡಲಿಕ್ಕೆ ಆ ಸಮಾಜ ಹೊರಟಿತ್ತೆ ಅನ್ನುವ ಪ್ರಶ್ನೆ ಈಗ ಹುಟ್ಕೊಳ್ತದೆ. ಈಗಿರುವ ಪ್ರಶ್ನೆ ಅದು. ಅಂದರೆ ಏನಕ್ಕೇನ ಸುರೇಶ್ ಅವರನ್ನು ಅಪರಾಧಿಯಾಗಿಸಿ ಅವರನ್ನು ಜೈಲಿಗಟ್ಟಿ ಅವರ ಮೇಲೆ ಸಾಮಾಜಿಕವಾಗಿ ಅವರ ಮೇಲೆ ಒಂದು ಅಪರಾಧಿ ಇಡೀ ಮನೋಭಾವವನ್ನು ಕ್ರಿಯೇಟ್ ಮಾಡಿ ಅವರನ್ನು ನಿಶಸ್ತ್ರೀಕರಣಗೊಳಿಸುವುದು, ಅವರ ಆತ್ಮಭರವಸೆಯನ್ನು ಕೊಲ್ಲುವುದು ಮತ್ತು ಅವರ ಇಡೀ ವ್ಯಾಪಾರವನ್ನು, ವ್ಯಕ್ತಿತ್ವವನ್ನು ಹನನ ಮಾಡುವಂಥದ್ದು ಇದರ ಹಿಂದಿರುವ ಉದ್ದೇಶ. ಅದರ ಜೊತೆಗೆ ಈ ಪ್ರಕರಣ ಹೀಗಾಗತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ಅಲ್ಲಿ ಸಂಧಾನದ ಮಾತುಕತೆಗಳೆಲ್ಲ ನಡೀತವೆ, ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಂಥ ಒಂದು ಕೇಸಲ್ಲಿ ಅವರನ್ನು ಬಂಧಿಸಲಾಗ್ತದೆ. ಇಷ್ಟಾದ ಮೇಲೆ ನಾವಲ್ಲಿ ಜಮಾವಣೆಗೊಳ್ತೇವೆ, ಅಲ್ಲಿ ಪ್ರಕ್ಷುಬ್ಧ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತೇವೆ ಅನ್ನುವಂಥ ವ್ಯವಸ್ಥಿತವಾದಂಥ ಒಂದು ಕೆಲಸವು ನಡೆದಿದೆ ಅನ್ನೋದಕ್ಕೆ ಒಂದು ಆಡಿಯೋ ಸಾಕ್ಷಿ ಸಿಕ್ಕಿದೆ. ಆ ಆಡಿಯೋವನ್ನು ನಿಮ್ಮ ಎದುರು ಈಗ ಪ್ರಚುರಪಡಿಸ್ತೇವೆ.
जो जो मेरा भाया Instagram में कल के स्टोरियाँ डाल को ही पूरे स्टोरियाँ डिलीट करो। क्राइम ब्रांच वाले मुझे फोन करा था, उन्होंने बोले अब कौन कौन स्टोरियाँ Instagram में डाल को ही सबको भी सर्च कर रही।
ಅದೇನು ಅಲ್ಲಿ ಆ ಒಬ್ಬ ಅಪರಿಚಿತ ವ್ಯಕ್ತಿ ಹೇಳ್ತಾನೆ, ಈಗಾಗಲೇ ಕ್ರೈಮ್ ಬ್ರಾಂಚ್ನವರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ, ಈ ಗಲಾಟೆ ನಡೆದಂಥ ಯಾವುದೇ ಆಡಿಯೋ ವಿಡಿಯೋ ಎಲ್ಲ ಇದೆಯಲ್ಲ ಅಲ್ಲಿ ನೀವು ಪೋಸ್ಟ್ ಮಾಡಿದ್ದು ಅದನ್ನು ತಕ್ಷಣ ತೆಗೀರಿ, ಇಲ್ಲದೇ ಇದ್ರೆ ಇದೇ ವಿಡಿಯೋದಿಂದ ನಮ್ಮ ಮೇಲೆ ತೊಂದರೆ ಆಗುವ ಸಾಧ್ಯತೆ ಇದೆ ಅಂತ ಅಲ್ಲಿ ಅವನು ಸಂಭಾಷಣೆ ಮಾಡಿದ್ದು, ಅವನು ಮೆಸೇಜ್ ಕಳಿಸಿದ್ದು ಇವತ್ತು ದಾಖಲಾಗಿದೆ. ಏನು ಹೇಳ್ತಾರೆ ಲಕ್ಷ್ಮಣ್ ಈಗ? RSSನವರು ಮುಸ್ಲಿಂ ಟೊಪ್ಪಿ ಹಾಕೊಂಡ್ಬಂದ್ರು ಅಥವಾ ಅದೇ ಸಮಾಜದಿಂದ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ಲಿಕ್ಕೆ, ಒಬ್ಬ ವ್ಯಕ್ತಿಯನ್ನು ಗುರಿಯಾಗಿಸ್ಲಿಕ್ಕೆ, ಆ ಮೂಲಕ RSS BJPಯನ್ನು ಹಿಡಿದು ಹಣಿಲಿಕ್ಕೆ ಮಾಡಿದಂಥ ಷಡ್ಯಂತ್ರ ಅನ್ನೋದು ಈಗಲೂ ನಿಮ್ಗೆ ಅರ್ಥ ಆಗದೆ ಇದ್ದರೆ ನಿಮಗೆ ಮತಿಭ್ರಮಣೆ ಆಗಿದೆ ಅಂತ ಅರ್ಥ, ಮತ್ತು ನಿಮಗೆ ಸ್ವಾಸ್ಥ್ಯ ಇಲ್ಲ ಅಂತ ಅರ್ಥ, ನಿಮಗೆ ಸರಿಯಾದ ರೀತಿಯಲ್ಲಿ ಕಾಣುವ ಕಣ್ಣು ಇಲ್ಲ ಅಂತ ಅರ್ಥವೇ.
ಎಂಥ ನಾಮರ್ದ ಸರ್ಕಾರ ಅಂತಂದರೆ 4 ದಿನದ ನಂತರ ಆ ಕ್ಷೇತ್ರಕ್ಕೆ, ಆ ಗಲಾಟೆ ನಡೆದ ಸ್ಥಳಕ್ಕೆ ಪರಮೇಶ್ವರ್ ಹೋಗ್ತಾರೆ. ಇಡೀ ವಿಡಿಯೋ ಇವತ್ತು ಪಬ್ಲಿಕ್ ಆಗ್ತಾ ಇದೆ. ಕಲ್ಲು ಎಸೆದವರು ಯಾರು, ಕಲ್ಲು ಚೀರಲ್ಲಿ ತಂದದ್ದು ಯಾರು, ಅದರಲ್ಲೂ ಅವನ ವಿಡಿಯೋ 50,000ಕ್ಕೂ ಹೆಚ್ಚು ಜನ ಬಳಸುವಂಥ ಗ್ರೂಪ್ಗಳಿಗೆ ಶೇರ್ ಆಗಿದೆ. ಈ ಆಡಿಯೋ ಇವತ್ತು ನಿಮಗೆ ಈಗ ತೋರಿಸಿದ್ದೇವಲ್ಲ, ಆ ಆಡಿಯೋ ಮತ್ತೆ ಅದು ಮೊದಲು ಅವರು ಕ್ರಿಯೇಟ್ ಮಾಡಿದಂಥ ಪೋಸ್ಟು. ಏನನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇದೇ ಹಿನ್ನೆಲೆಯ ಖರ್ಗೆ ಅವರು ವಕ್ಫ್ ತಿದ್ದುಪಡಿ ಬಿಲ್ಲನ್ನು ನೀವು ಜಾರಿಗೊಳಿಸಿದರೆ ಇಡೀ ದೇಶಾದ್ಯಂತ ಬೆಂಕಿ ಬೀಳ್ತದೆ ಅನ್ನೋದರ ಅರ್ಥ ಬೆಂಕಿ ಹಚ್ಚುತ್ತೇವೆ ಅಂತಲೋ, ಕಲ್ಲು ತೂರ್ತೇವೆ ಅಂತಲೋ ಏನು? ಪೊಲೀಸರ ಮೇಲೆ ನಡೆದಂಥ ದಾಳಿ ಅಲ್ಲಿ ಇವತ್ತು ಸಾವಿರ ಸಾವಿರ ಜನ ಸೇರಿ ಆ ನೂರಾರು ಚೀಲದಲ್ಲಿ ಕಲ್ಲನ್ನು ತಂದದ್ದನ್ನು ನೋಡಿದರೆ ಪೊಲೀಸರು ಬದುಕಿದ್ದೇ ಮಿರಾಕಲ್, ಪೊಲೀಸರು ಬದುಕಿದ್ದೇ ದೊಡ್ಡ ಸಂಗತಿ ಮತ್ತು udayagiri police station ಉಳಿದದ್ದೇ ಒಂದು ದೊಡ್ಡ ಸಂಗತಿ. ಅಂಥ ಒಂದು ಮಾಬನ್ನು ವ್ಯವಸ್ಥಿತವಾಗಿ ಎಲ್ಲವನ್ನೂ ಸಿದ್ಧಗೊಳಿಸಿಕೊಂಡು ಬಂದಂಥ, ಅದರಲ್ಲೂ ಮೌಲ್ವಿ ಅಂತ ಹೆಸರಿನಲ್ಲಿ ಒಬ್ಬ ಅವತ್ತು ಪ್ರಚೋದಕ ಭಾಷಣ ಮಾಡಿದ್ದನ್ನ ಈ ಲಕ್ಷ್ಮಣ್ ಅಂತವ್ರಿಗೆ ಕಾಣುವುದಿಲ್ಲ. ಅಂಥ ವೀರಾವೇಶದಲ್ಲಿ ನಾವು ಪ್ರಾಣಾರ್ಪಣೆ ಮಾಡ್ತೇವೆ, ಅದು ಮಾಡ್ತೇವೆ, ಯುವಕರೇ ನೀವು ಏನೇ ಬೇಕಾದರೂ ಮಾಡಿ, ನಮ್ಮ ಧರ್ಮಕ್ಕೆ ಹಾನಿಯಾದರೆ ನಾವು ಆತ್ಮಾರ್ಪಣೆ ಮಾಡಲಿಕ್ಕೂ ಸಿದ್ಧವಾಗಿರಬೇಕು ಅನ್ನುವಂಥ ಅಂಥ ಪ್ರಚೋದಕಕಾರಿ ಭಾಷಣವನ್ನು ಮಾಡಿದ್ದನ್ನು ಅದನ್ನು ವಿಡಿಯೋ ಮಾಡಿ ತಕ್ಷಣ ಹಂಚಲಾಗಿದೆ. ಯಾರದು? ತಕ್ಷಣ ಶೇರ್ ಮಾಡಲಾಗಿದೆ. ಯಾರದು? RSSನವರೇನೋ, BJPಯವರೇನೋ, ಕಾಂಗ್ರೆಸ್ಸಿಗರೇ? ಹಾಗಾದರೆ ನಿಮಗೆ ವೋಟ್ ಬ್ಯಾಂಕನ್ನು ಬಿಟ್ಟರೆ, ಅಧಿಕಾರವ ರಾಜಕಾರಣವನ್ನು ಬಿಟ್ಟರೆ, ಈ ನೆಲದ ಸಂಸ್ಕೃತಿ, ನೀವು ಹುಟ್ಟು ಬೆಳೆದಂಥ ಪರಿಸರ, ನಿಮ್ಮ ಪರಿಸರದಲ್ಲಿರುವಂಥ ಒಂದು ಸಾಮರಸ್ಯ, ಇದು ಯಾವುದು ಬೇಡವಾ? ಲಕ್ಷ್ಮಣ್ ಅವರೇ, ನೀವು ಯಾವ ಧರ್ಮದಲ್ಲಿ ಹುಟ್ಟಿದ್ದೀರಿ? ಯಾವ ನೆಲದಲ್ಲಿ ಹುಟ್ಟಿದ್ದೀರಿ? ಕೊನೆಗೂ ಎಲ್ಲಿಗೆ ಹೋಗ್ತೀರಿ? ಪ್ರತಿ ಪ್ರಕರಣವನ್ನು, ಪ್ರತಿ ವ್ಯಕ್ತಿಯನ್ನ, ಪ್ರತಿ BJP ಅಥವಾ ಪ್ರತಿ RSSನ ಧುರೀಣರನ್ನ ಎಲ್ಲರನ್ನೂ ಇದೇ ನಿಮ್ಮ ಕಾಮಾಲೆಯ ಮುಸ್ಲಿಂ ಕನ್ನಡಕದಲ್ಲಿ ನೋಡ್ತೀರಲ್ಲ, ಕೊನೆಗೂ ನೀವು ಸಾಧಿಸ್ಲಿಕ್ಕೆ ಹೊರಟದ್ದೇನು? ಎಷ್ಟು ಜನರ ದಾರಿ ತಪ್ಪಿಸ್ತೀರಿ? ಯಾವಾಗ ಸಮಾಜಕ್ಕೆ ಸರಿಯಾದ ಸಂದೇಶವನ್ನು ಕೊಡ್ತೀರಿ ನೀವು? ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈ ಎಲ್ಲ ಪ್ರಶ್ನೆಗಳನ್ನು ಉದಯಗಿರಿಯ ಪ್ರಕರಣ ಅತ್ಯಂತ ಪ್ರಬಲವಾಗಿ ಇವತ್ತು ಸಮಾಜದ ಎದುರು ಇಡ್ತಾ ಇದೆ. ನಿಮ್ಮ ಸುಳ್ಳುಗಳು ಸಂಪೂರ್ಣವಾಗಿ ಬೆಂಕಿ ಬೀಳುವಂಥ ಮಟ್ಟಕ್ಕೆ ಬಂದು ನಿಂತಿದೆ. ಅದೇ ವಿಡಿಯೋ, ಆಡಿಯೋ ಮತ್ತೆ ಆ ಅವರ ಮೊಬೈಲಲ್ಲಿ ಸ್ಟೇಟಸ್ ಆಗಿ ಇದ್ದಂಥ ಒಂದು ಪೋಸ್ಟನ್ನು ಕದ್ದು ಕೆಲಸ ಕೊಟ್ಟ ದಣಿಯನ್ನೇ ಇವತ್ತು ಸಮಾಜದ ಮಧ್ಯೆ ದ್ರೋಹಿಯಾಗಿ, ಅಪರಾಧಿಯಾಗಿ, ಆರೋಪಿಯಾಗಿ ನಿಲ್ಲಿಸಿದಂಥ ಈ ಕಿಡಿಗೇಡಿಗಳಿಗೆ ಏನು ಹೇಳ್ತೀರಿ? ಅವರನ್ನು ಯಾಕೆ ಕೆಲಸಕ್ಕೆ ಇಟ್ಕೋಬೇಕು? ಅವರೊಟ್ಟಿಗೆ ಯಾಕೆ ಸಂಬಂಧವನ್ನು ಬೆಳೆಸಬೇಕು? ಅವರನ್ನು ಹೇಗೆ ನಂಬಬೇಕು? ಈ ಪ್ರಶ್ನೆಗಳು ಇವತ್ತು ಸಾಮಾಜಿಕವಾಗಿ ಹುಟ್ಕೊಂಡಿದೆ. ಯಾವುದೇ ಈ ಥರದ ಘಟನೆ ನಡೆದರೂ ಕಾಂಗ್ರೆಸ್ ಸರ್ಕಾರದಲ್ಲಿ ನೇರ ನೇರ ತನಿಖೆಗೂ ಅವಕಾಶ ಇಲ್ಲ, ತನಿಖೆಯ ಚಿತ್ರ ಬರುವಲ್ಲಿವರೆಗೆ ಕಾಯುವುದಿಲ್ಲ, ಪೊಲೀಸರ ಅಥವಾ ಇಂಟೆಲಿಜೆನ್ಸ್ ರಿಪೋರ್ಟನ್ನು ತರಿಸ್ಕೋಬೇಕು ಅಂತಿಲ್ಲ. ಘಟನೆ ಆದ ತಕ್ಷಣ ಅವರನ್ನು ಬಚಾವ್ ಮಾಡೋದು ಹೇಗೆ ಅನ್ನೋದಕ್ಕೆ ಸಿಗುವ ನಿಮಗೆ ಗುರಾಣಿ RSS, BJP. CCB ಪೊಲೀಸರು ಇವತ್ತು ಪ್ರಾಮಾಣಿಕವಾಗಿ 14 ಜನರ ಮೇಲೆ ಇವತ್ತು ನಡೆದಂಥ ಮಾರಣಾಂತಿಕ ಹಲ್ಲೆ ಏನಿದೆ ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಅವರು ಶುದ್ಧವಾದ ತನಿಖೆಯನ್ನು ಈ ಹಂತದವರೆಗೆ ಮಾಡಿದ್ದಾರೆ. ಆದರೆ ಇವತ್ತೇನು ಪರಮೇಶ್ವರ್ ಎಂಟರ್ ಆಗಿದ್ದಾರೆ, ಈಗಾಗಲೇ ಕೃಷ್ಣಾದಲ್ಲಿ CM ಅವರು ಪೊಲೀಸ್ ಅಧಿಕಾರಿಗಳನ್ನು ಕರೆದು ಈ ಘಟನೆಯ ಇಡೀಯದಾದಂಥ ಮೀಟಿಂಗನ್ನು ಮಾಡಿದ್ದಾರೆ. ಅದರ ಫಲಶ್ರುತಿ ಏನಾಗ್ಬೋದು ಅಂತಂದರೆ ಸಾಕ್ಷ್ಯಗಳ ನಾಶ, ಆಡಿಯೋ ವಿಡಿಯೋದ ನಾಶ, ಸಂಪೂರ್ಣವಾಗಿ ಅಲ್ಪಸಂಖ್ಯಾತ ವರ್ಗವನ್ನು ರಕ್ಷಿಸಲಿಕ್ಕೆ ಸರ್ಕಾರ ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಸಂಶಯ ನನ್ನನ್ನಲ್ಲ, ಇಡೀ ಸಾಮಾಜಿಕರನ್ನು ಇವತ್ತು ಕಾಡ್ತಾ ಇದೆ. ಯಾಕೆಂತಂದರೆ ಈ ಕಾಂಗ್ರೆಸ್ಸಿಗರು ಹೋರ್ತಾ ಇರುವ ರೀತಿ ಆಗಿದೆ. ಹೂಬೆ ಹೂಬು ಸತ್ಯ ಕಾಣುತ್ತೆ ಅಲ್ಲಿ, ಅದಕ್ಕೆ ಸಾಕ್ಷ್ಯಗಳು ಸಿಕ್ಕಿದವೆ, ವಿಡಿಯೋ ಇದೆ, ಆಡಿಯೋ ಇದೆ, ಪ್ರಚೋದನಕಾರಿ ಭಾಷಣ ಮಾಡಿದಂಥ ಆ ಒಂದು ಭಾಷಣದ ತುಣುಕುಗಳಿದೆ, ಎಲ್ಲವೂ ಇದ್ದರೂ ಕೂಡ ಅದನ್ನು ಎಲ್ಲಿಯೋ ಇದ್ದಂಥ RSSನವರನ್ನು ಎಳತ್ತಂದು ಅವರಿಗೆ ತಲೆಗೆ ಮುಸ್ಲಿಂ ಟೊಪ್ಪಿಯನ್ನು ಹಾಕಿ ಆ ಪ್ರಕರಣದಲ್ಲಿ ಅವರನ್ನು ಒಂದು ಕಿಡಿಗೇಡಿಗಳನ್ನಾಗಿಸುವಂಥ, ದೇಶದ್ರೋಹಿಗಳನ್ನಾಗಿಸುವಂಥ, ಸಮಾಜದ್ರೋಹಿಗಳನ್ನಾಗಿಸುವಂಥ ಕೆಲಸವನ್ನು ಈ ಕಾಂಗ್ರೆಸ್ಸಿನ ಲಕ್ಷ್ಮಣ್ ಅಂತವ್ರು ಮಾಡ್ತಾರೆ ಅಂತಾದರೆ ಇದಕ್ಕಿಂತ ಅಪರಾಧ ಏನಿದೆ? ಈಗ ಇಷ್ಟು ಸಾಕ್ಷ್ಯ ಸಿಕ್ಕಿದಾಗ ಲಕ್ಷ್ಮಣ್ ಅವರ ಮೇಲೆ ಯಾಕೆ ಕಾನೂನು ಕ್ರಮ ತೆಗೆದುಕೊಳ್ಳೋದಿಲ್ಲ ನೀವು? ಇವರು ಇಲ್ಲ ಸಲ್ಲದ ಸುಳ್ಳು ಹೇಳಿಕೆಗಳನ್ನು ಕೊಡುವ ಮೂಲಕ ಹಿಂದೂಗಳ ಸಮಸ್ತ ಸಮಾಜದ ಭಾವನೆಗೆ ದ್ರೋಹವನ್ನು ಮಾಡಿಲ್ವೇ? ಆ ಮೂಲಕ ಸಾಮಾಜಿಕ ಸಂಘರ್ಷ, ಕೋಮುಗಲಭೆ ಹುಟ್ಕೊಳ್ಳೋದಿಲ್ವೇನು? ಪ್ರತಿ ಪ್ರಕರಣದಲ್ಲಿ ನಿಮಗೆ ಸತ್ಯ ಗೊತ್ತಿದ್ರೂ ಕೂಡ ಆ ಸತ್ಯವನ್ನು ತಿರುಚುವ ಕೆಲಸವನ್ನು ಮಾಡ್ತೀರಿ. ಸುರೇಶ್ಗೆ ಉರ್ದು ಎಲ್ಲಿಂದ ಬರುತ್ತೆ? ಉರ್ದು ಹೇಗೆ ಮಾಡ್ತಾರೆ ಅವರು? ಪೊಲೀಸರಿಗೆ ಗೊತ್ತಾಯ್ತಲ್ಲ ಈಗ, ಅವರು ಪೋಸ್ಟ್ ಮಾಡಿದ್ದು ಅಲ್ಲ.
ಅವರ ಫೋನಿಂದ ಕದ್ದು ಪೋಸ್ಟ್ ಮಾಡಿದ್ದು. ಅಂದರೆ ಇಂಥ ಗಲಭೆಯನ್ನು ಸುರೇಶ್ ಅವರ ನಿಮಿಷಾಂಬ ಹೋಮ್ ಪ್ರಾಡಕ್ಟ್ ಆ ಅಂಗಡಿಯನ್ನು ಅಲ್ಲಿಂದ ಎತ್ತಲಿಕ್ಕೆ ಈ ಪ್ರಕರಣವನ್ನು ವ್ಯವಸ್ಥಿತವಾಗಿ ಮಾಡಲಾಗಿದೆ ಅನ್ನೋದರ ಬಗ್ಗೆ ಈ ಹಂತದಲ್ಲಿ ಸಿಕ್ಕ ಸಾಕ್ಷ್ಯಗಳು ಪ್ರಬಲವಾಗಿ ಹೇಳ್ತಾ ಇದೆ. ಆದರೂ ಕೂಡ RSSನ ತಲೆಗೆ ಕಟ್ಟುವ ಮತ್ತು ಇದನ್ನು ಒಂದು ತುಷ್ಟೀಕರಣದ ರಾಜಕಾರಣ ಮತ್ತು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಕಿಡಿಗೇಡಿಗಳನ್ನು, ಅಪರಾಧಿಗಳನ್ನು, ಸಮಾಜದ್ರೋಹಿಗಳನ್ನು, ಸಮಾಜದ ಶಾಂತಿಯನ್ನು ಕದಡುವ ವ್ಯವಸ್ಥಿತವಾದ ಪಿತೂರಿ ಮಾಡುವಂಥ ಒಂದು ಗ್ಯಾಂಗನ್ನು, ಸಮಾಜವನ್ನು ಉಳಿಸುವ ಕೆಲಸವನ್ನು ಪೊಲೀಸ್ ಇಲಾಖೆಯನ್ನೇ ಬಲಿ ಕೊಟ್ಟು, ಅವರ ಆತ್ಮವಿಶ್ವಾಸವನ್ನೇ ಬಲಿ ಕೊಟ್ಟು, ಕಾನೂನನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಎಲ್ಲವನ್ನ ಕಾಂಗ್ರೆಸ್ಸು ಮಾಡ್ತಾ ಇದೆಯಲ್ಲ, ಇವರಿಂದ ಯಾವ ಸಾಮಾಜಿಕ ನ್ಯಾಯವನ್ನು ನಿರೀಕ್ಷೆ ಮಾಡೋಣ? ಯಾವ ಒಂದು ಸಮ ಸಮಾಜವನ್ನು ನಿರೀಕ್ಷೆ ಮಾಡೋಣ? ಯಾವ ಶಾಂತಿಯ ಸಮಾಜವನ್ನು ನಿರೀಕ್ಷೆ ಮಾಡೋಣ? ಮತ್ತು ಯಾವ ನಂಬಿಕೆಯಲ್ಲಿ ನಾವು ಸಮಾಜದಲ್ಲಿ ಬದುಕಬೇಕು ಹಿಂದೂಗಳು ಹೇಳಿ? ಯಾವ ನಂಬಿಕೆಯಲ್ಲಿ ಬದುಕಬೇಕು? ಯಾಕೆಂತಂದ್ರೆ ಒಳಗೆ ಹೊಕ್ಕಿ ಹೊಡೆತಾ ಇದ್ದಾರಲ್ಲ ಸುರೇಶನಂತ ಸುರೇಶನವರು ಯಾವುದೇ ಪೋಸ್ಟನ್ನು ಮಾಡದೇ ಇದ್ದದ್ದನ್ನು ಅವರ ಮೊಬೈಲಿಂದ ತೆಗೆದು ಪೋಸ್ಟ್ ಮಾಡಿ ಅವರನ್ನು ಇವತ್ತು ದಾಳವನ್ನಾಗಿ ಬಳಸಿ ಈ ಪ್ರಕರಣವನ್ನು ಕ್ರಿಯೇಟ್ ಮಾಡ್ತಾರೆ ಅಂತಾದರೆ, ಅದರ ರಕ್ಷಣೆಗೆ ಇಡೀ ಸರ್ಕಾರ ನಿಲ್ತದೆ ಅಂತಾದರೆ, ಇದು ಪ್ರಜಾಪ್ರಭುತ್ವದ ದುರಂತ ಅಲ್ಲದೆ ಇನ್ನೇನೂ ಅಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟರ ಮಟ್ಟಿಗೆ ವೋಟ್ ಬ್ಯಾಂಕಿನ ರಾಜಕಾರಣ, ತುಷ್ಟೀಕರಣ ಮುಂದಾಗಬಾರ್ದು. ಒಬ್ಬ ಅಮಾಯಕನನ್ನು ಇವತ್ತು ಬಲಿ ಹಾಕುವ, ಆ ಮೂಲಕ ಇಡೀ ಬಹುಸಂಖ್ಯಾತ ಸಮಾಜದ ಆತ್ಮಸ್ಥೈರ್ಯದ ಮೇಲೆ ಪ್ರಹಾರ ಮಾಡುವಂಥ RSS BJPಯ ಒಂದು ಕಲ್ಲು ತೂರಾಟ ಮಾಡಿದ ಪ್ರಕರಣ ಇದ್ರೆ ತೋರಿಸ್ಬಿಡಿ ದೇಶದಲ್ಲಿ ನೋಡ. 75 ವರ್ಷದಲ್ಲಿ RSS ಕಲ್ಲು ತೂರಾಟ ಚೀಲವನ್ನು ತೆಗೆದುಕೊಂಡು ಹೋಗಿ ಸಮಾಜದ ಮಧ್ಯೆ ನಿಂತು ಪ್ರಕ್ಷುಬ್ಧ ಮತ್ತು ಕ್ಷೋಭೆಯನ್ನು ಹುಟ್ಟುಹಾಕಿ ಅದು ಪೊಲೀಸ್ ಠಾಣೆಗೋ ಇನ್ನೊಂದಕ್ಕೋ ಮಗದೊಂದಕ್ಕೋ ಕಲ್ಲು ತೂರಾಟ ಮಾಡಿದ ಒಂದು ಉದಾಹರಣೆಯನ್ನು ಕೊಡಿ ಲಕ್ಷ್ಮಣ್ ಅವರೇ. ಅದೇ 100 ಉದಾಹರಣೆ ಇನ್ನೊಂದು ಕಡೆಯಿಂದ ನಾವು ಕೊಡ್ತೇವೆ. ಸಮಾಜದ ಮಧ್ಯೆ ಪೊಲೀಸರ ಶರ್ಟನ್ನು ಹಿಡಿದದ್ದನ್ನು, ಸಮವಸ್ತ್ರದ ಕಾಲರ್ ಹಿಡಿದದ್ದನ್ನು ಕೊಡ್ತೇವೆ, ಪೊಲೀಸರಿಗೆ ಹೊಡೆದದ್ದನ್ನು ಕೊಡ್ತೇವೆ, ಅಟ್ಟಾಡಿಸಿ ಹೊಡೆದದ್ದನ್ನು ಕೊಡ್ತೇವೆ. ನೀವು ಕೊಡ್ತೀರೇನು? ನಿಮ್ಮದು ನಾಲಿಗೆಯೋ ಅಥವಾ ಇನ್ನೇನದು?
ನಿಮ್ಮನೇಲೂ ಹೆಣ್ಮಕ್ಳು ಸಂಸಾರ ಸಮಾಜದ ಮಧ್ಯೆ ಬದುಕಿದ ಒಂದು ಸಾಂಸ್ಕೃತಿಕ ವಾತಾವರಣ ಇಲ್ಲವೇ? ಹಾಗಾದರೆ ಏನು ಉದ್ಭವ ಶಿವಲಿಂಗವ ನೀವು? ಮೇಲಿಂದ ನೇರವಾಗಿ ಇಳಿದಿದ್ರೇನು? ಭಾವನಾತ್ಮಕವಾದಂಥ ಒಂದು ಸಣ್ಣ ಮಜಲು ಇಲ್ವಾ ನಿಮಗೆ? ಈ ರೀತಿ ನಾನು ಮಾತಾಡೋದ್ರಿಂದ ಈ ಆತ್ಮದ್ರೋಹಕ್ಕೆ ನಾಳೆ ನನಗೆ ಯಾವ ಶಿಕ್ಷೆ ಸಿಗ್ಬೋದು ಅಂತ ಒಂದು ಕನಿಷ್ಠ ಮಟ್ಟದಲ್ಲಿ ಗೊತ್ತಾಗೋದಿಲ್ಲ. ಇಷ್ಟರ ಮಟ್ಟಿಗೆ ರಾಜಕಾರಣ, ಇಷ್ಟರ ಮಟ್ಟಿಗೆ ಅಧಿಕಾರದ ದಾಹ. ಕರ್ನಾಟಕ ಬಹಳ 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 ಕೆಟ್ಟ ಸ್ಥಿತಿಯಲ್ಲಿದೆ, ಬಹಳ ಕೆಟ್ಟ ಸ್ಥಿತಿಯಲ್ಲಿದೆ. ಉದಯಗಿರಿಯ ಪೊಲೀಸ್ ಠಾಣೆಯ ಈ ಗಲಾಟೆ, ಅದರ ಅಂತರಂಗದಲ್ಲಿ ಅಡಗಿರುವಂಥ ಬರ್ಬರ ಸತ್ಯ ಏನಿದೆಯಲ್ಲ, ಅದು ನಮ್ಮೆಲ್ಲರನ್ನ ಬಹಳ ದಂಗು ಬಡಿಸ್ತಾ ಇದೆ. ಮತ್ತು ಈ ಸರ್ಕಾರದ ಒಟ್ಟು ಕಾರ್ಯವೈಖರಿ ಯಾವ ಮಟ್ಟಕ್ಕೆ, ಯಾವ ದುರಂತಕ್ಕೆ ಅದು ಮುಂದಾಗಿ ಹೋಗ್ತಾ ಇದೆಯೋ ಆ ಆತಂಕ ಕಾಡ್ತಾ ಇದೆ, ಆತಂಕ ಕಾಡ್ತಾ ಇದೆ. ನಮಸ್ತೆ.